ನಮ್ಮ ಡಾಕ್ಟರ್ ಚಿದಾನಂದ ಮೂರ್ತಿಯವರ ಸಂಶೋಧಕರು ಯಾವಾಗಲೂ ಒಂದು ಮಾತನ್ನು ಹೇಳ್ತಾ ಇದ್ದರು, ಸಜ್ಜನರು ಸುಮ್ಮನಿದ್ದರೆ ದುರ್ಜನರು ಗರ್ಜಿಸುತ್ತಾರೆ ಅಂತ. ಇವತ್ತು ನಮಗೆ ತೊಂದರೆ ಆಗಿರೋದು ಸಜ್ಜನರೆಲ್ಲ ಸುಮ್ಮನೆ ಇರೋದರಿಂದ ದುರ್ಜನರ ಆರ್ಭಟ ಹೆಚ್ಚಾಗಿದೆ. ಇದನ್ನು ಸಾಹಿತ್ಯದ ಮೂಲಕವಾಗಿ ಜಾಗೃತಗೊಳಿಸ್ತಕ್ಕಂಥ ಪ್ರಾಮಾಣಿಕ ಪ್ರಯತ್ನವನ್ನು ಮಾಡಬೇಕಾದಂಥ ಅನಿವಾರ್ಯತೆಯ ಪರಿಸ್ಥಿತಿಯಲ್ಲಿ ಇವತ್ತು ನಾವಿದ್ದೇವೆ. ಶರಣರ ಕಾಲದಿಂದಾಗಿ ನಿರಂತರವಾದ ಪ್ರಯತ್ನವನ್ನು ಮಾಡ್ತಾ ಬಂದಿದೆ. ಜೈನರ ಕಾವ್ಯದ ಶರಣರ ವಚನದ ದಾಸರ ಹಾಡಿನ ಈ ನಾಡು ಅಂಥೇಳಿ ನಮ್ಮ ಜ್ಞಾನಪೀಠ ಪ್ರಶಸ್ತಿ ಪುರಸ್ಕೃತ ವರಕವಿ ಬೇಂದ್ರೆಯವರು ಕನ್ನಡ ನಾಡಿನ ಸಾಹಿತ್ಯ ಶ್ರೀಮಂತಿಕೆಯನ್ನು ಬಣ್ಣಿಸಿದರು. ಅದು ನಿಜವಾಗಿಯೂ ನಮ್ಮ ಕಲ್ಯಾಣ ಕರ್ನಾಟಕದ ನಾಡಿಗೆ ಅತ್ಯಂತ ಯೋಗ್ಯವಾದಂಥ ವಿಚಾರ ಇದು. ಇಲ್ಲಿ ಧರ್ಮ ಮುಖ್ಯವಲ್ಲ, ಜಾತಿ ಮುಖ್ಯವಲ್ಲ, ಮತ ಮುಖ್ಯವಲ್ಲ, ಮಠ ಮುಖ್ಯವಲ್ಲ, ಹೆಣ್ಣು ಗಂಡು ಸಿರಿವಂತ ಬಡವ ಯಾವುದೂ ಮುಖ್ಯ ಅಲ್ಲ. ಮನುಷ್ಯ ಮನುಷ್ಯನಾಗಿ ಬಾಳಬೇಕಾದಂಥ ಪರಿಸ್ಥಿತಿಯನ್ನು ನಾವು ಇವತ್ತು ನಮ್ಮ ಸಮಾಜಕ್ಕೆ ಕೊಡಬೇಕಾದಂಥ ಸ್ಥಿತಿಯಲ್ಲಿ ನಾವಿದ್ದೇವೆ. ಆ ಹಿನ್ನೆಲೆಯಲ್ಲಿ ನಾಲ್ಕು ವಿಚಾರಗಳನ್ನು ಹಂಚಿಕೊಳ್ತೇನೆ. ಇದನ್ನು ಸಾಹಿತ್ಯ, ಕನ್ನಡ ಸಾಹಿತ್ಯ ಪರಿಷತ್ತರಂಥ ಶ್ರೇಷ್ಠ ಸಂಘಟನೆಗಳು ಮಾಡಬೇಕಾದಂಥ ಕೆಲಸ ಅಗತ್ಯವಾಗಿದೆ ಅನ್ನುವಂಥದ್ದು ಗೊತ್ತಿದೆ ನನಗೆ. ಹದಿನೈದು ವರ್ಷಗಳ ಕಾಲ ಅಧ್ಯಾಪಕನಾಗಿ, ಇಪ್ಪತ್ತೆರಡು ವರ್ಷಗಳ ಕಾಲ ಒಂದು ಪದವಿ ಕಾಲೇಜಿನ ಪ್ರಿನ್ಸಿಪಾಲ್ನಾಗಿ ನನ್ನ ಕೈಯಲ್ಲಿ ಮೂವತ್ತೈದು ಸಾವಿರ ವಿದ್ಯಾರ್ಥಿಗಳು ಕಲಿತು ಹೋಗಿದ್ದಾರೆ. ಅವರಲ್ಲಿರುವಂಥ ನ್ಯೂನ್ಯತೆಗಳೇನು, ಅವರಿಗೆ ನಮ್ಮ ಯುವಕರಲ್ಲಿರ್ತಕ್ಕಂಥ ಇಚ್ಛಾಶಕ್ತಿಯ ಕೊರತೆ ಏನು, ಇವುಗಳನ್ನು ನಾವು ಶಿಕ್ಷಕರಾದವರು, ಪಾಲಕರಾದವರು, ಸರ್ಕಾರದವರು, ನಮ್ಮ ರಾಜಕಾರಣಿಗಳು ಇವೆಲ್ಲವುಗಳನ್ನು ಮನಗಂಡಾಗ ಮಾತ್ರ ಸಮಾಜಕ್ಕೆ ನಾವು ಏನಾದ್ರೂ ಸಾಧನೆ ಮಾಡಲಿಕ್ಕೆ ಸಾಧ್ಯವಾಗ್ತದೆ ಅನ್ನೋದು. ಇದನ್ನು ಭಾಳ ಸೂಕ್ಷ್ಮವಾಗಿ ನಮ್ಮ ಡಾಕ್ಟರ್ ಕುವೆಂಪುರವರು ಹೇಳಿದರು. ಎಲ್ಲರೂ ಅದನ್ನು, ಆ ಪದ್ಯವನ್ನು ಕನ್ನಡ ಭಾಷೆಯ ಶ್ರೇಷ್ಠ ಪದ್ಯ ಅಂತ ಎಲ್ಲರೂ ಹೇಳಿಕೊಂತ ಅಡ್ಡಾಡ್ತೀವಿ. ಅಲ್ಲ, ಅದು ಕುವೆಂಪುರವ್ರದ್ದು ಅದು ಅಲ್ವೇ ಅಲ್ಲ. ಬಾರಿಸು ಕನ್ನಡ ಡಿಂಡಿಮವ ಓ ಕರ್ನಾಟಕ ಹೃದಯ ಶಿವ. ನಾನು ಶಿವ ಎನ್ನುವಂಥ ಪದವನ್ನು ಇದೀಗ ನಮಗೆ ಹೇಳಿದೆ. ಪುರಾಣಗಳ ಪ್ರಕಾರ, ಶಾಸ್ತ್ರಗಳ ಪ್ರಕಾರ ಶಿವ ಎನ್ನುವಂಥದ್ದು ಅದು ಹೃದಯಕ್ಕೆ, ಮನಸ್ಸಿಗೆ ಸಂಬಂಧಪಟ್ಟಂಥ ಶಕ್ತಿ ಅದು. ಇದನ್ನೇ ಕುವೆಂಪುರವರಲ್ಲಿ ಬಾರಿಸು ಕನ್ನಡ ಡಿಂಡಿಮವ ಓ ಕರ್ನಾಟಕ ಹೃದಯ ಶಿವ ಅಂದರು. ಶಿವ ಅಂದ್ರೆ ದೇವರಲ್ಲ ಅವ್ರು ಹೇಳಿದ್ದು, ಕರ್ನಾಟಕದ ಕನ್ನಡಿಗರಲ್ಲಿರ್ತಕ್ಕಂಥ ಹೃದಯ ಸಿಂಹಾಸನದಲ್ಲಿ ಇರ್ತಕ್ಕಂಥ ಸಿಂಹ ಶಕ್ತಿಯನ್ನು ಜಾಗೃತಗೊಳಿಸತಕ್ಕಂಥ ಪ್ರಯತ್ನವನ್ನು ಮಾಡೋದೇ ಅವರ ಬಾರಿಸು ಕನ್ನಡ ಡಿಂಡಿಮವದ ಮುಖ್ಯವಾದ ಉದ್ದೇಶವಾಗಿತ್ತು ಎನ್ನುವಂಥದ್ದು. ಮುಂದೆ ಹೇಳ್ತಾರೆ ಅವರು, ನಮ್ಮಲ್ಲಿರುವ ದೌರ್ಬಲ್ಯಗಳೇನು, ಕನ್ನಡದಲ್ಲಿರ್ತಕ್ಕಂಥ ದೌರ್ಬಲ್ಯಗಳು, ಅದು ರಾಜಕೀಯ ಕ್ಷೇತ್ರ ಇರ್ಬೋದು, ಧಾರ್ಮಿಕ ಕ್ಷೇತ್ರ ಇರ್ಬೋದು, ಸಾಮಾಜಿಕ ಕ್ಷೇತ್ರ ಇರ್ಬೋದು, ಶಿಕ್ಷಣ ಕ್ಷೇತ್ರ ಇರ್ಬೋದು, ಯಾವುದೇ ಕ್ಷೇತ್ರ ಇರ್ಬೋದು, ನಮ್ಮ ದೌರ್ಬಲ್ಯಗಳೇನು ಅವುಗಳನ್ನು ಕೆಳಗೆ ಪಟ್ಟಿ ಮಾಡಿಕೊಡ್ತಾರೆ. ಸತ್ತಂತಿಹರನು ಬಡಿದ ಎಚ್ಚರಿಸು, ಇದು ಮೊದಲನೇ ಎಚ್ಚರಿಕೆ.
ಇದನ್ನೇ ಚಿದಾನಂದ ಮೂರ್ತಿಯವರು ಸಜ್ಜನರು ಸುಮ್ಮನಿದ್ದಾರೆ, ದುರ್ಜನರು ಗರ್ಜಿಸುತ್ತಾರೆ ಅನ್ನುವಂಥ ಮಾತನ್ನು ಹೇಳಿದ್ದು. ಸತ್ತಂತಿಹರನ್ನು ಬಡಿದೆತ್ತರಿಸು, ಕಚ್ಚಾಡುವರು, ಎರಡನೇ ನಮ್ಮ ದೌರ್ಬಲ್ಯ ಇದು. ನಾನು ಬೆಳೆಯುವುದಲ್ಲ, ನಾನು ಬೆಳೆಯೋದು ಬೆಳೆಯೋದಕ್ಕೆ ಯಾರು ಅಡ್ಡಿಲ್ಲ, ಆದರೆ ಇನ್ನೊಬ್ಬರನ್ನ ತುಳಿದು ಬೆಳಿಬೇಕು ಅನ್ನುವಂಥದ್ದು ಮನಸ್ಸಿದೆಯಲ್ಲ, ಅದು ಬಹಳ. ಇದನ್ನೇ ಎಚ್ಚರಿಕೆ ಕೊಟ್ಟರು ಕುವೆಂಪುರವರು. ನೀನು ಬೆಳೆಯೋದಕ್ಕೆ ಯಾರು ಅಡ್ಡಿ ಇಲ್ಲ, ನಿನ್ನಲ್ಲಿರುವ ಪ್ರತಿಭೆಗೆ ಯಾರು ಅಡ್ಡಿ ಇಲ್ಲ, ಆದರೆ ಇನ್ನೊಬ್ಬರನ್ನು ತುಳಿದು ಬೆಳಿಬೇಕು ಅನ್ನುವಂಥ ಏನು ಮನೋಭಾವ ಇದೆಯಲ್ಲ, ಅದು ಕನ್ನಡದಲ್ಲಿ ಮಾತ್ಸರ್ಯ. ಅದು ನಮ್ಮ ಬೀಚಿಯವರು ಒಂದು ಕಡೆ ಕೇಳ್ತಾರೆ, ಕನ್ನಡಿಗರನ್ನು, ಕನ್ನಡದ ಸಾಹಿತ್ಯಗಳನ್ನು ದ್ವೇಷಿಸುವಂಥ ಜನ ಇದ್ದಾರೆಯೇ ಪ್ರಶ್ನೆ ಕೇಳ್ತಾರೆ. ಕನ್ನಡದ ಸಾಹಿತಿಗಳನ್ನು ದ್ವೇಷಿಸುವಂಥವ್ರು ಇದ್ದಾರೆಯೇ? ಇದ್ದಾರೆ. ಯಾಕಿಲ್ಲ? ಅವರೇ ಉತ್ತರ ಕೊಡ್ತಾರೆ. ಯಾರವರು? ಯಾರು? ಮತ್ತೆ ಆ ಅದೇ ಕನ್ನಡದ ಸಾಹಿತ್ಯ. ಕನ್ನಡದ ಸಾಹಿತಿಗಳನ್ನು ಕನ್ನಡದ ಸಾಹಿತಿಗಳಲ್ಲದೆ ಬೇರೊಬ್ಬರು ಯಾರು ಕಾಲು ಹಿಡಲಿಕ್ಕೆ ಎಳೆದು ಎಳೆಯಲಿಕ್ಕೆ ಸಾಧ್ಯ ಇದೆ ಅನ್ನುವಂಥದ್ದನ್ನು ಬೀಚಿಯವರು ಹೇಳ್ತಾರೆ. ಸತ್ತಂತಿಹರನ್ನು ಬಡಿದತ್ತರಿಸು, ಕಚ್ಚಾಡುವರನ್ನು ಕೂಡಿಸು ಒಲಿಸು, ಹೊಟ್ಟೆಯ ಕಿಚ್ಚಿಗೆ ಕಣ್ಣೀರು ಸುರಿಸು. ಬಹಳ ಅದ್ಭುತವಾಗಿ ಇವತ್ತು ನಮಗೆ ಬರ್ತಾ ಇರೋದು, ಸಮಾಜದಲ್ಲಿ ಕಾಣ್ತಾ ಇರೋದು ಎಲ್ಲ ಕ್ಷೇತ್ರಗಳಲ್ಲಿ ಅದು ಹೊಟ್ಟೆ ಕಿಚ್ಚು. ಇನ್ನೊಬ್ಬರ ಬೆಳವಣಿಗೆ ಸಹಿಸದಂಥ ಮನೋಭಾವ, ಇನ್ನೊಬ್ಬರ ಒಳ್ಳೆಯದನ್ನು ಕಾಣದಂಥ. ಈಗ ನೋಡ್ರಿ, ಇದನ್ನೇ ನೋಡ್ರಿ, ನಾವು ಚಿಕ್ಕವರಿರುವಾಗ ಇಂಥ ಸಮಾರಂಭ ಆದರೆ ನೂರಾರು ನೂರಾರು ಈ ಹಾರಿ ಹೋಗ ಚಪ್ಪಾಳೆಗಳು ಬಾರಿಸ್ತಾ ಇದ್ವಿ ನಾವು. ಇವತ್ತಿಲ್ಲ, ಚಪ್ಪಾಳೆಗಳೇ ಇಲ್ಲ. ಯಾಕಂದರೆ ನಮಗೆ ಮನಸ್ಸೇ ಇಲ್ಲ, ಮನಸ್ಸೇ ಇಲ್ಲ. ಈಗ ಬಿಡ್ತಾರಪ್ಪ ಅಪ್ಪಿ, ಧನ್ಯವಾದಗಳು. ನಮ್ಮ ಪ್ರೀತಿಯನ್ನು, ನಮ್ಮ ಸಂತೋಷವನ್ನು ವ್ಯಕ್ತಪಡಿಸುವಂಥ ಒಂದು ವಿಧಾನ ಅದು ಚಪ್ಪಾಳೆ ಬೇಕು. ಉತ್ಸಾಹ, ಪ್ರೋತ್ಸಾಹ, ಪ್ರೇರಣೆ ಅದು ಬೇಕು, ಅದು ಬೇಕು, ಅದು ಜನರಿಂದ ಸಿಗಬೇಕು. ಆ ಹಿನ್ನೆಲೆಯಲ್ಲಿ ಇವತ್ತು ನಾವು ಆ ಉತ್ಸಾಹವನ್ನು, ಧನ್ಯವಾದಗಳು ಸರ್, ಧನ್ಯವಾದಗಳು. ಆ ಉತ್ಸಾಹವನ್ನು ಇವತ್ತು ನಾವು ಕಳ್ಕೋತಾ ಇದ್ದೀವಲ್ಲ, ಇದು ನನಗೆ ಬಹಳ ನೋವಿನ ವಿಷಯವಾಗಿದೆ. ಕಚ್ಚಾಡುವರನ್ನು ಕೂಡಿಸಿ ಒಲಿಸು. ನನ್ನಲ್ಲಿ ಒಂದು ಯಾವಾಗಲೂ ಒಂದು ಮಾತು ಹೇಳ್ತೇನೆ, ನೀನು ಬೆಳೆಯುವ ಕನಸಿರಬೇಕು, ನೀನು ಬೆಳೆಯುವ ಕನಸಿರಬೇಕು, ಇತರರನ್ನು ಬೆಳೆಸುವ ಮನಸ್ಸಿರಬೇಕು. ನೀನು ಬೆಳೆಯುವ ಕನಸಿರಲಿ, ಇತರನ್ನು ಬೆಳೆಸಬೇಕು ಅನ್ನುವಂಥ ಮನಸ್ಸಿರಬೇಕು. ಇದು ನಿಜವಾದ ಮನುಷ್ಯತ್ವ. ಈ ಮನುಷ್ಯತ್ವವನ್ನು, ಮಾನವೀಯತೆಯನ್ನು ಕೊಡೋದೇ ಸಾಹಿತ್ಯ, ಸಂಗೀತ, ಕಲೆ. ನಮ್ಮ ಒಟ್ಟುಗಲ್ಲವರು ಇದ್ದಾರೆ ಸರ್, ನಮಸ್ಕಾರ. ಎಂಥ ಅದ್ಭುತವಾದಂಥ ಸಾಹಿತ್ಯ ಅವ್ರದ್ದು, ಜನಪದ ಸಾಹಿತ್ಯ. ನಮ್ಮ ತಲೆಖಾನ ಕರೆಸಿದ್ದೆ ಅವ್ರನ್ನ ವೀರಭದ್ರೇಶ್ವರ ಗುಡಿಯಲ್ಲಿ ಒಂದೂವರೆ ತಾಸು ಮುಗ್ಧ ಜನರನ್ನು ಮುಗ್ಧ ಮಾಡಿದಂಥ ಇದು ಇದು ನಮ್ಮ ಸಾಹಿತ್ಯದ ಶಕ್ತಿ, ನಮ್ಮ ಸಾಹಿತ್ಯದಲ್ಲಿರ್ತಕ್ಕಂಥ ಸತ್ವ, ತತ್ವ ಮತ್ತು ಮಹತ್ವ ಕಳ್ಕೊಂಬಿಟ್ಟು ಕಳ್ಕೊಂಬಿಟ್ವಿ ಅದನ್ನು.
ನಮ್ಮ ತಾಯಿ ಎದ್ದು ಮಾನ್ಯ ಜನಪದ ಸಾಹಿತ್ಯ ತಾಯಿ ಮನೆಯಲ್ಲಿ ಎದ್ದುಕೊಂಡು ನಾಲ್ಕು ಗಂಟೆಗೆ ನಾಲ್ಕು ಸೇರು ಜೋಳ ಬೀಸಿ ನನ್ನ ಮನೆಯಲ್ಲಿರ್ತಕ್ಕಂಥ ಹದಿನಾರು ಜನ, ನಾವು ಏಳು ಜನ ಮಕ್ಕಳು, ಹದಿನಾರು ಜನರಿಗೆ ಏಳು ಜನ ಮಕ್ಕಳು. ಇಲ್ಲೇ ನಾನು ಎಮ್ ಎ ಮುಗಿದ ಮೇಲೆ ಒಂದು ನೌಕರಿ ಸಿಗಲಿಲ್ಲ. ಅಲ್ಲೊಂದು family planning association sir F P I ಅಂಥೇಳಿ ಫ್ಯಾಮಿಲಿ ಪ್ಲ್ಯಾನಿಂಗ್ ಅಸೋಸಿಯೇಷನ್ ಆಫ್ ಇಂಡಿಯಾದ್ದು ಪಾಪ್ಯುಲೇಷನ್ ಎಜುಕೇಷನ್ ಆಫೀಸರ್ ಪೋಸ್ಟಿಗೆ ಅರ್ಜಿ ಹಾಕಿದೆ. ಒಂದೇ ಪೋಸ್ಟು, ಇದು ನಾ ಹೇಳ್ತಾ ಇರೋದು ಎಪ್ಪತ್ತಾರರಲ್ಲಿ, ಐವತ್ತು ವರ್ಷದಿಂದ ಒಂದೇ ಪೋಸ್ಟು. ಅದಕ್ಕೆ ನೂರ ಹತ್ತು ಜನ ಅರ್ಜಿ ಹಾಕಿದ್ರು. ನಾನೊಬ್ಬವ. ಇಂಟರ್ವ್ಯೂನಲ್ಲಿ ಕೇಳಿದ್ರು ಅವರು ಹೋಗಿ, ಯಾವ ಊರು ಇಂಥದ್ದು, ಏನು ಮಾಡಿ ಎಮ್ ಎ ಜನಪದ ಕನ್ನಡ ದಾಸ ಸಾಹಿತ್ಯದಲ್ಲಿ ಪಿ ಎಚ್ ಡಿ ಏನು, ಆದ್ದರಿಂದ ನಮಗೇನು ಲಾಭ ಫ್ಯಾಮಿಲಿ ಪ್ಲ್ಯಾನಿಂಗಿಗೆ ಅಂದರು. ಸರ್, ಸಾ ಜಾನಪದ ಸಾಹಿತ್ಯದ ಮೂಲಕ ನಾನು ಹೊರಗೆ ಕೂತ್ಕೊಂಡು ತ್ರಿಪದಿ ಬರ್ಕೊಂಡು ಹೋಗಿದ್ದೆ, ಕುಟುಂಬ ಯೋಜನೆ ನಿಯಂತ್ರಣದ ತ್ರಿಪದಿ ಹೇಳಿಬಿಟ್ರು ಡಾಕ್ಟ್ರು. ಹನ್ನೆರಡು ಜನ ಡಾಕ್ಟ್ರಿದ್ದರು. ಹೌದಾ, ಯಾವ ಊರು ನಿಂದು? ತಲೆಖಾನ್ ಅಂತ ಮಸ್ಕಿ ಹತ್ರ. ನಿಮ್ಮ ತಂದೆ ಏನು ಮಾಡ್ತಾರೆ? ಶಿಕ್ಷಕರಿದ್ದರು, ಶಿಕ್ಷಕರಿದ್ದಾರೆ. ಎಷ್ಟು ಮಂದಿ ಮಕ್ಕಳು? ಏಳು ಮಂದಿ ಮಕ್ಕಳು. ಅಲ್ಲೋ ನಗಲಕ್ಕತ್ತಿದ್ರು, ಏಳು ಮಂದಿ ಮಕ್ಕಳಂತಿ ಮಕ್ಕಳನ್ನ ಕಡಿಮೆ ಹಾಡ್ರಿ ಅನ್ನುವಂಥ ಅಧಿಕಾರಿಯಾಗಿ ಬರ್ಲಕ್ಕತ್ತಿ, ನೀನು ಹೆಂಗೆ ಸೆಲೆಕ್ಟ್ ಮಾಡ್ಬೇಕು ನಾವು ಅಂದರು. ನಾ ಹೇಳಿದೆ, ಏಳು ಮಂದಿ ಮಕ್ಕಳಿದ್ದು ಏನು ಕಷ್ಟಪಟ್ಟೀನಿ ಅನ್ನೋದನ್ನು ಜನರಿಗೆ ಹೇಳ್ತಾ ಇದ್ದೀನಿ ನಾನು, ಅದಕ್ಕಾಗಿ ನಾನು ನೀವು ಸೆಲೆಕ್ಟ್ ಮಾಡಬೇಕಂದೆ. ಸೆಲೆಕ್ಟ್ ಮಾಡಿದೆ. ಇದು ಇದು ಬದುಕು, ಇದು ಅನುಭವ. ಇದು ಇದನ್ನು ನಾವು ಇವತ್ತು ಕಟ್ಟಿಕೊಡೋದು ನಮ್ಮ ಮಕ್ಕಳಿಗೆ ಹೇಗೆ ಹೇಗೆ ಸಾಧ್ಯ? ಬೀಸ್ತಕ್ಕಂಥ ಆಚಾರ ಕರಸಾಗು, ನೀತಿಗೆ ಪ್ರಭುವಾಗು, ಮಾತಿನಲ್ಲಿ ಚೂಡಾಮಣಿಯಾಗು, ಮಾತಿನಲ್ಲಿ ಚೂಡ ಮಣಿಯಾಗು, ನನ್ನ ಕಂದ ಜ್ಯೋತಿಯೇ ಆಗು ಜಗಕ್ಕೆಲ್ಲ, ಜ್ಯೋತಿಯೇ ಆಗು ಜಗಕ್ಕೆಲ್ಲ. ಎಂಥದ್ದು ಮೂರು ನುಡಿಗಳಲ್ಲಿ, ಮೂರು ನುಡಿಗಳಲ್ಲಿ ಹನ್ನೆರಡು ಶಬ್ದಗಳಲ್ಲಿ ಇಡೀ ನಮ್ಮ ಬದುಕಿನ ಹುಟ್ಟು ಸಾವಿನ ಮಧ್ಯದ ಬದುಕಿನ ಅಂತರಂಗವನ್ನು ಬಹಿರಂಗಗೊಳಿಸ್ತಕ್ಕಂಥ ಆಶೀರ್ವಾದ ಇದು. ಇವತ್ತು ಯಾವ ಮಕ್ಕಳಿಗೆ ಸಿಗುತ್ತೆ ಇದು? ಯಾಕೆ ನಮ್ಮದು ಈ ಪರಿಸ್ಥಿತಿ ಬಂದಿದೆ ಅನ್ನುವಂಥದ್ದನ್ನು. ದೇಶಕ್ಕೆ ಇಂದು ಗಂಡಾಂತರ ಇರುವುದು, ದೇಶಕ್ಕೆ ಇಂದು ಗಂಡಾಂತರ ಇರುವುದು ದೇಶದ್ರೋಹಿಗಳಿಂದಲ್ಲ, ದೇಶದ ದ್ರೋಹಿಗಳಿಂದಲ್ಲ, ಕೃತ್ರಿಮ ದೇಶಭಕ್ತರಿಂದ, ಕೃತ್ರಿಮ ದೇಶಭಕ್ತರಿಂದ. ಧರ್ಮಕ್ಕೆ ಇಂದು ಗಂಡಾಂತರ ಇರುವುದು ಧರ್ಮ ವಿರೋಧಿಗಳಿಂದಲ್ಲ, ಧರ್ಮಾಂಧರಿಂದ, ಧರ್ಮಾಂಧರಿಂದ. ಬೊಕ್ಕಸಕ್ಕೆ ಇಂದು ಗಂಡಾಂತರ ಇರುವುದು, ಬೊಕ್ಕಸಕ್ಕೆ ಇಂದು ಗಂಡಾಂತರ ಇರುವುದು ದರೋಡೆಕೋರರಿಂದಲ್ಲ, ಅದರ ರಕ್ಷಕರಿಂದ. ಯಾರನ್ನು ನಾವು ರಕ್ಷಣೆ ಮಾಡುವಂತ ಕೂಡಿಸಿದ್ದೇವೆಯೋ ಅವರೇ ಹಗಲು ದರೋಡೆಯನ್ನು ಮಾಡ್ತಕ್ಕಂಥ ಸಂದರ್ಭದಲ್ಲಿ ಇವತ್ತು ನಾವು ಕಣ್ಣಿಗೆ ಕಾಣದಂತೆ ಬದುಕ್ತಾ ಇದ್ದೇವೆ, ಬದುಕ್ತಾ ಇದ್ದೇವೆ.
ಅದೇ ರೀತಿಯಾಗಿ ಸಮಾಜಕ್ಕೆ ಭಾಷೆಗೆ ಇಂದು ಗಂಡಾಂತರ ಇರುವುದು, ಸಮಾಜಕ್ಕೆ ಇಂದು ಭಾಷೆಗೆ ಗಂಡಾಂತರ ಇರುವುದು ಅವಿದ್ಯಾವಂತರಿಂದ ಅಲ್ಲ, ವಿದ್ಯಾವಂತರಿಂದ. ಭಾಳ ನೋವಿನಿಂದ ಈ ಮಾತನ್ನು ನಾನು ಎಲ್ಲ ಕಡೆಗೆ ಹೇಳ್ತೇನೆ. ಯಾಕೆ ಯಾಕೆ ಈ ರೀತಿ ಆದ್ವಿ ನಾವು ವಿದ್ಯಾವಂತರಾದವರು? ಯಾಕೆ ನಮ್ಮಲ್ಲಿ ಮನುಷ್ಯತ್ವ ಇಲ್ಲ? ಯಾಕೆ ಭ್ರಷ್ಟಾಚಾರ ಹೆಚ್ಚಾಯಿತು? ಯಾಕೆ ಜಾತೀಯತೆ ಹೆಚ್ಚಾಯಿತು? ಯಾರಿಂದಾಯಿತು? ಯಾವ ಕಾರಣಕ್ಕಾಯಿತು? ಈ ಪ್ರಶ್ನೆಗೆ ಉತ್ತರ ಸಾಹಿತ್ಯ ಕೊಡುತ್ತೆ. ಸಾಹಿತ್ಯ ಅಂದರೆ ಸಹಿತ, ಯಾ ಬದುಕಿಗೆ ಹಿತವನ್ನು ಒಳ್ಳೆಯದನ್ನು ಮಾಡ್ತಕ್ಕಂಥದ್ದೇ ಸಾಹಿತ್ಯ ಎನ್ನುವಂಥ ಕಾರಣಕ್ಕಾಗಿ ಆ ಸಾಹಿತ್ಯದ ಮೂಲಕವಾಗಿ ಈ ಸಮ್ಮೇಳನಗಳು ಅಂಥ ಕಾರ್ಯವನ್ನು ಮಾಡೋದಕ್ಕೆ ರವಿಕುಮಾರ್ ಅವರೇ ಮತ್ತು ಅವರ ಜಿಲ್ಲಾ ಮತ್ತು ತಾಲೂಕಾ ಪರಿಷತ್ತನ್ನು ಎಲ್ಲರಿಗೂ ನಾನು ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಮಾನವನಿಗಿಂತ ಮಾನವೀಯತೆ ದೊಡ್ಡದು, ಮನುಷ್ಯನಿಗಿಂತ ಮನುಷ್ಯತ್ವ ದೊಡ್ಡದು, ಧರ್ಮಕ್ಕಿಂತ ದಯೆ ದೊಡ್ಡದು, ಜಾತಿಗಿಂತ ಪ್ರೀತಿ ದೊಡ್ಡದು. ಆ ಪ್ರೀತಿ ಆ ಪ್ರೀತಿಯನ್ನು ನಾವು ಗಳಿಸಬೇಕಾದಂಥ ಸಂದರ್ಭಗಳು. ಹೃದಯಗಳು ಜ್ವಾಲಾಮುಖಿಯಾದರೆ ಅಲ್ಲಿ ಹೂಗಳು ಅರಳುವುದಿಲ್ಲ. ಹೃದಯಗಳು ಜ್ವಾಲಾಮುಖಿಯಾದರೆ ಅಲ್ಲಿ ಹೂಗಳು ಅರಳುವುದಿಲ್ಲ. ಅಲ್ಲಿ ಅರಳುವುದು ರೋಷ, ಕ್ರೌರ್ಯ, ನಾಶ. ಇದು ಇದನ್ನು ಸಾಹಿತ್ಯ ನಮಗೆ ಸ್ಪಷ್ಟಪಡಿಸ್ತಾ ಇದೆ, ಪುರಾಣಗಳ ಮೂಲಕವಾಗಿ, ವಿಚಾರಗಳ ಮೂಲಕವಾಗಿ, ಕಥೆಗಳ ಮೂಲಕ. ಆಲ್ಬರ್ಟ್ ಐನ್ಸ್ಟೈನ್ ಅಂತಕ್ಕಂಥ ಒಬ್ಬ ಶ್ರೇಷ್ಠ ಸಂಶೋಧಕ ವಿಜ್ಞಾನಿ ಹೇಳ್ತಾನೆ, ನಿಮ್ಮ ಮಕ್ಕಳು ನಿಮ್ಮ ಮಕ್ಕಳು ಬುದ್ಧಿವಂತರಾಗಬೇಕಾಗಿದ್ದರೆ, ನಮ್ಮ ತಾಯಂದರಿಗೆ ಈ ಮಾತನ್ನು ಹೇಳ್ತಾ ಇದ್ದೀನಿ, ನಿಮ್ಮ ಮಕ್ಕಳು ಬುದ್ಧಿವಂತರಾಗಬೇಕಾಗಿದ್ದರೆ ನೀವು ಅವರಿಗೆ ನಿತ್ಯ ಕಥೆಗಳನ್ನು ಹೇಳಿ. ನಿಮ್ಮ ಮಕ್ಕಳು ಹೆಚ್ಚು ಬುದ್ಧಿವಂತರಾಗಬೇಕಾಗಿದ್ದರೆ ಅವರಿಗೆ ಹೆಚ್ಚು ಹೆಚ್ಚು ಕಥೆಗಳನ್ನು ಹೇಳಿ. ಒಬ್ಬ ವಿಜ್ಞಾನಿ ಹೇಳ್ತಾನೆ ಈ ಮಾತನ್ನು. ವಿಜ್ಞಾನಿ ಹೇಳ್ತಕ್ಕಂಥ ಮಾತಿದು. ಇವತ್ತು ನಾವು ಅದರಿಂದ ಹೊರತು ಬಂದುಬಿಟ್ಟಿವಿ. ಮೊಬೈಲನ್ನು, ನಮ್ಮ ಲ್ಯಾಪ್ಟಾಪನ್ನು ಚಾರ್ಜ್ ಮಾಡುವಷ್ಟು ಆಸಕ್ತಿ, ಆ ಒಂದು ಕುತೂಹಲ ನಮ್ಮಲ್ಲಿ ನಮ್ಮ ಮನಸ್ಸುಗಳನ್ನು, ಹೃದಯಗಳನ್ನು ಚಾರ್ಜ್ ಮಾಡುವಂಥ ಪರಿಸ್ಥಿತಿಯಲ್ಲಿ ಇವತ್ತು ನಾವಿಲ್ಲ. ಇವತ್ತು ನಾವಿಲ್ಲ. ಕಪ್ಪು ಹತ್ತಿದ ಕಂದೀಲು ಈ ನಮ್ಮ ಮನಸ್ಸು, ಕಪ್ಪು ಹತ್ತಿದ ಕಂದೀಲು ಈ ನಮ್ಮ ಮನಸ್ಸು ಮತ್ತೆ ಬೆಳಕು ನೀಡಿತು, ಅದನ್ನೊಮ್ಮೆ ಒರೆಸು. ಹಳ್ಳಿಗಳಿದ್ದ ನಮಗೆ ಗೊತ್ತಿದೆ, ಒಟ್ಟಿಗೆಲ್ಲವರಿಗೆ ಕಂದೀಲುಗಳನ್ನು ಹಚ್ತಿದ್ವಿ ಮನೆಯಲ್ಲಿ, ಅದಕ್ಕೆ ಗ್ಲಾಸುಗಳಿದ್ವು. ಆ ಗ್ಲಾಸ್ ಹಚ್ಚಿದಾಗ ಕಪ್ಪಾಗ್ತಾ ಇತ್ತು. ಅದಕ್ಕೆ ನಾವು ನೋವಿಲ್ಲ, ತಾಯಿ ಅದಕ್ಕೆ ಅವುಗಳನ್ನು ಸಾಯಂಕಾಲ ಮತ್ತೆ ಹಚ್ಚುವಾಗ ಬೂದಿಯಿಂದ ಅದನ್ನು ತೊಳೆದು ಸ್ವಚ್ಛ ಮಾಡಿ ಆ ಬತ್ತಿಗೆ ಬಂದಂಥ ಕುಡಿಯನ್ನು ತೆಗೆದು ಮತ್ತೆ ದೀಪವನ್ನು ಹಚ್ತಾ ಇದ್ಲು. ದೀಪ ಬೆಳಗ್ತಾ ಇತ್ತು. ನಮ್ಮ ಹೃದಯ ದೀಪಗಳು ಕುಡಿ ಬಂದಿದೆ, ಹೃದಯ ದೀಪಗಳಿಗೆ ಕುಡಿ ಬಂದಿದೆ, ಕಪ್ಪು ಹತ್ತಿದೆ. ಆ ಕಪ್ಪನ್ನು ಒರೆಸ್ತಕ್ಕಂಥ ಕುಡಿಯನ್ನು ತೆಗೆದು ಮತ್ತೆ ಬೆಳಕು ಬೀರ್ತಕ್ಕಂಥ ಕಾರ್ಯವನ್ನು ಮಾಡಬೇಕಾದದ್ದು ಅದು ಸಾಹಿತ್ಯದ ಸಾಹಿತಿಗಳ ಜವಾಬ್ದಾರಿಯಾಗಿದೆ.
ಬದುಕಿನ ಸಾಹಿತ್ಯ, ಬದುಕಿಗಾಗಿ ಸಾಹಿತ್ಯ, ಇವೆರಡೂ ಅಲ್ಲ ನಾನು ಹೇಳೋದು. ಬದುಕಿನ ಸಾಹಿತ್ಯವಲ್ಲ, ಬದುಕಿಗಾಗಿಯೂ ಸಾಹಿತ್ಯವಲ್ಲ, ಬದುಕೇ ಸಾಹಿತ್ಯವಾಗಬೇಕು, ಬದುಕೇ ಸಾಹಿತ್ಯವಾಗಬೇಕು. ನಮ್ಮ ಬೇಂದ್ರೆಯವರು, ಕುವೆಂಪುರವರು, ಡಿ ವಿ ಗುಂಡಪ್ಪನವರು, ಆ ಮಾಸ್ತಿ ವೆಂಕಟೇಶ್ ಅಯ್ಯಂಗಾರರು, ಇವರೆಲ್ಲರ ಬದುಕೇ ಸಾಹಿತ್ಯವಾಗಿತ್ತು, ಬದುಕೇ ಸಾಹಿತ್ಯವಾಗಿತ್ತು. ಬದುಕು ಬೇರೆಯಲ್ಲ, ಸಾಹಿತ್ಯ ಬೇರೆಯಲ್ಲ. ಇವತ್ತು ಬದುಕು ಮತ್ತು ಸಾಹಿತ್ಯ ಭಿನ್ನವಾಗಿ ಬರೇ ಶೋಷಣೆ ವಿರುದ್ಧ ಮಾತನಾಡೋರು ಶೋಷಣೆ ಮಾಡೋರು, ಜಾತಿ ವಿರುದ್ಧ ಮಾತನಾಡೋರು ಜಾತಿ ಮಾಡೋರು, ಈ ರೀತಿಯಿಂದಾಗಿ ಸಾಹಿತ್ಯದ ಮೇಲಿನ ವಿಚಾರ ಹೋಗಿಬಿಟ್ಟಿದೆ. ಮುಖವಾಡದ ಬದುಕು ಎನ್ನುವಂಥ ಪರಿಸ್ಥಿತಿಯಲ್ಲಿ ನಾವಿದ್ದೇವೆ ಎನ್ನುವಂಥದ್ದನ್ನು. ಸಮಯ ಬಹಳ ಆಗಿದೆ. ಈ ಚಿಂತನೆಗಳ ಮುಂದೆ ನಮ್ಮ ಯಾಳಿಗೆಯವರು ಇನ್ನಿತರ ಹಂಚಿಕೊಳ್ಳೋದಕ್ಕೆ ಬರ್ತದೆ. ಇಷ್ಟು ಮಾತ್ರ ಹೇಳ್ತಾ ಇದ್ದೀನಿ. ನಮ್ಮ ಮಕ್ಕಳು ಕೆಲವರು ತಾಯಿಯಂದರು ಶಿಕ್ಷಕರು ಕೂತಿದ್ದಾರೆ. ಅಮ್ಮ, ಶಿಕ್ಷಕ ಶಿಕ್ಷಕ ಮತ್ತು ಶಿಕ್ಷೆ ಮತ್ತು ರಕ್ಷಕ ಮತ್ತು ಪತ್ರಿಕ, ಇವು ನಾಲ್ಕು ಯಾವ ಸಮಾಜದಲ್ಲಿ ತಮ್ಮ ತನವನ್ನು, ಸ್ವಂತಿಕೆಯನ್ನು, ಮೌಲ್ಯಗಳನ್ನು ಉಳಿಸ್ಕೊಳ್ಳೋದಿಲ್ವೋ ಆ ಸಮಾಜ, ಆ ನಾಡು, ಆ ದೇಶ, ಆ ಕುಟುಂಬ ಯಾವ ಕಾಲಕ್ಕೂ ಉದ್ಧಾರ ಆಗೋದಿಲ್ಲ, ಯಾವ ಕಾಲಕ್ಕೂ ಉದ್ಧಾರ ಆಗೋದಿಲ್ಲ. ದಯವಿಟ್ಟು ಇದನ್ನು ನೆನಪಿಟ್ಕೊಳ್ಬೇಕು. ಆ ನಿಟ್ಟಿನಲ್ಲಿ ಇಂಥ ಸಾಹಿತ್ಯ ಸಮ್ಮೇಳನಗಳು ಅದಕ್ಕೆ ಪ್ರೇರಕವಾಗಬೇಕು, ಪೂರಕವಾಗಬೇಕು ಅನ್ನುವಂಥ ಮಾತುಗಳನ್ನು ಹೇಳ್ತಾ ಕೊನೆಯ ಒಂದೇ ಒಂದು ಕವನದ ಮೂಲಕ ನನ್ನ ಮಾತುಗಳನ್ನು ಮುಗಿಸ್ತಾ ಇದ್ದೀನಿ. ಎಲ್ಲರೂ ಮಕ್ಕಳಿದ್ದವರು ಇವರು ಓದಿರ್ತೀರಿ, ನಿಮ್ಮಲ್ಲಿ ಭಾಳ ಸುಂದರವಾಗಿ ಬದುಕಿನ ಸತ್ಯವನ್ನು ವಿವರಿಸ್ತಕ್ಕಂಥ ನಮ್ಮ ಬಿಜಾಪುರದ ಅವರು ಬರೆದಂಥ, ಬಿರಾದರವರು ಬರೆದಂಥ ಕವನ ಕವನ ಇದು. ಚಿಕ್ಕ ಮಕ್ಕಳು ಓದಿರ್ತೀರಿ, ಶಿಕ್ಷಕರು ಓದಿರ್ತೀರಿ, ಎಂಥ ಅದ್ಭುತವಾದ ತತ್ವ ಇದೆ ಅನ್ನೋದನ್ನು ಹೇಳಿ ಮುಗಿಸ್ತೀನಿ. ನಾವು ಎಳೆಯರು, ನಾವು ಗೆಳೆಯರು, ಹೃದಯ ಹೂವಿನ ಹಂದರ, ನಾಳೆ ನಾವೇ ನಾಡ ಹಿರಿಯರು, ನಮ್ಮ ಕನಸದು ಸುಂದರ. ಹಿಂದೂ ಮುಸ್ಲಿಂ ಕ್ರೈಸ್ತರೆಲ್ಲರಿ ಒಂದೇ ಭಾರತ ಮಂದಿರ, ಶಾಂತಿ ದೂತನು ಗಾಂಧಿ ತಾತನ ಎದೆಯ ಬಾನಿನ ಚಂದಿರ. ಜಾತಿ ರೋಗದ ಭೀತಿ ಕಳೆಯುತ್ತ ನೀತಿ ಮಾರ್ಗದಿ ನಡೆವೆವು, ಒಂದೇ ಮಾನವ ಕುಲವು ಎನ್ನುತ್ತ ವಿಶ್ವಧರ್ಮವ ತೊಡವೆವು, ವೈರ ಮತ್ಸರ ಸ್ವಾರ್ಥ ವಂಚನೆ ಕ್ರಿಮಿಗಳೆಲ್ಲವ ತೊಡವೆವು, ದೇಶ ಸೇವೆಗೆ ದೇಹ ಸವಿಸುವ ದೀಕ್ಷೆಯಿಂದೇ ತೊಡವೆವು. ನಮ್ಮ ಸುತ್ತಲೂ ಹೆಣೆದುಕೊಳ್ಳಲಿ ಸ್ನೇಹ ಪಾಶದ ಬಂಧನ, ಬೆಳಕು ಬೀರಲಿ ಗಂಧ ಹರಡಲಿ ಉರಿದು ಪ್ರೇಮದ ಚಂದನ, ನಮ್ಮ ಶಕ್ತಿಗೆ ದಿವ್ಯ ಭಕ್ತಿಗೆ ದೇಶವಾಗಲಿ ನಂದನ, ಅಂದು ಪ್ರೇಮದಿ ಎತ್ತಿಕೊಳ್ಳಲಿ ಭೂಮಿ ತನ್ನಯ ಕಂದನ, ಭೂಮಿ ತನ್ನಯ ಕಂದನ. ಅವಕಾಶಕ್ಕೆ ಧನ್ಯವಾದ.